ನವದೆಹಲಿಯ ಹಳೆಯ ಸಂಸತ್ ಭವನದ ಮುಂದೆ ಸ್ಥಾಪಿಸಲಾಗಿದ್ದ ಛತ್ರಪತಿ ಶಿವಾಜಿ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ರವರ ಪುತ್ಥಳಿಗಳನ್ನು ಕೇಂದ್ರ ಸರ್ಕಾರ ಸ್ಥಳಾಂತರಿಸಿರುವ ಬಗ್ಗೆ ಆಕ್ರೋಶಗೊಂಡ ದಲಿತ ಸಂಘಟನೆಗಳಿಂದ ವಿಜಯಪುರದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆ ವತಿಯಿಂದ ಭವ್ಯ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಬೃಹತ್ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿ ವಿಜಯಪುರ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಅಧ್ಯಕ್ಷ ತುಳಸಿರಾಮ್ ಹರಿಜನ್, ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ನ ರಾಜ್ಯ ಅಧ್ಯಕ್ಷ ಮತೀನ್ ಕುಮಾರ್, ಜಿತೇಂದ್ರ ಕಾಂಬ್ಳೆ ಅಲ್ಲದೆ ಹಲವು ದಲಿತ ಪರ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲರೂ ಕೆಳಗಡೆ ಕೂತ್ಕೋಬೇಕು ಪ್ಲೀಸ್, ದಯಮಾಡಿ ಎಲ್ಲರೂ ಕೆಳಗಡೆ ಕೂತ್ಕೋಬೇಕು. ಎಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿದಂತ ಎಲ್ಲ ಯುವ ಮಿತ್ರರಿಗೆ, ಭೀಮ ಬಂಧುಗಳಿಗೆ ಎಲ್ಲರೂ ಕೂಡ ಕೆಳಗಡೆ ಕೂತ್ಕೋಬೇಕು. ನಮ್ಮ ಹಿರಿಯರು ಇವತ್ತು ತಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕು. ಶ್ರೀಕಾಂತ್ ಅವರು ಎಲ್ಲದಿರಿ ಬರ್ರಿ, ಬಾಯಿ ತಗೊಂಡು. ಶ್ರೀಕಾಂತ್ ಅವರ ಬಾಯಿ ತಗೊಂಡ್ ಬರ್ರಿ ಇಲ್ಲಿ.
ಇಂದು ಬಿಜಾಪುರ ನಗರದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮಾನ್ಯ ತುಳಸಿರಾಮ್ ಹರಿಜನ್ ನೇತೃತ್ವದಲ್ಲಿ ಸಿದ್ದೇಶ್ವರ ಗುಡಿಯಿಂದ DC ಆಫೀಸರ್ಗೆ ಪಾದಯಾತ್ರೆ ಮುಖಾಂತರ ಮೆರವಣಿಗೆ ಮಾಡಿದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ದಿಲ್ಲಿಯಲ್ಲಿ ಇರುವ ಹಳೆಯ ಸಂಸತ್ ಭವನ್ ಮುಂದಿನ ಶಿವಾಜಿ ಮಹಾರಾಜರ ಪುತ್ಳಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಸ್ಥಳಾಂತರ ಮಾಡಿದ್ದಕ್ಕೆ ಉದ್ದೇಶವಾಗಿ ಇವತ್ತು ನಾವು ಹೋರಾಟ ಮಾಡಿದ್ವಿ. ಈ ಕೇಂದ್ರ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ, ಶಾ ಸರ್ಕಾರ ಐತಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬೇಟಿ ಬಚಾವ್ ಬೇಟಿ ಪಡಾವ್, ಇವೆಲ್ಲ ಸುಳ್ಳದಾವ. ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ. ಬಾಬಾ ಸಾಹೇಬ ಅಂಬೇಡ್ಕರ್ ಮೂರ್ತಿಯನ್ನು ಕೆಡ್ತಾರ, ಅವಾಗ ಏನು ಆಕ್ಷನ್ ಆಗಲ್ಲ. ಇವತ್ತು ದಲಿತ ಹೆಣ್ಮಕ್ಳ ಮೇಲೆ ರೇಪ್ ಅದಾರ, ಅವಾಗ ಆಕ್ಷನ್ ಆಗಲ್ಲ. ಯಾಕಂದ್ರೆ ಈ ದೇಶ ನಡೆಯೋದು ಬ್ರಾಹ್ಮಣ ಮೇಲೆ ನಡೀಲ್ಲ. ಏನ್ RSS ದವರು ಈ ತರ ಹಿಂದ್ ಕೂತ ಆಟ ಕುತಂತ್ರ ಮಾಡತ್ತಾರಲ್ಲ, ಇದಕ್ ಬಹಳ ಬೇಗ ನಾವು ಉತ್ತರ ಕೊಡಕ್ ರೆಡಿ ಇದೀವಿ ಎಲ್ಲ ಸಂಘಟನೆಯವರು. ಅದು ಸಮಯ ಬರ್ಲಿ. ಈ ದೇಶದಾಗ ಈ ಮನುವಾದಿಗಳು ಆಗ್ಲಿ, ಬಿಜೆಪಿದವರಾಗ್ಲಿ, ಅವ್ರ ಹೆದರುದು ಎರಡೇ ಇಬ್ರಿಗೆ ವಸ್ತಿಗೆ. ಒಂದು ಬಾಬಾ ಸಾಹೇಬ್ ಕೊಟ್ಟಂತ ಪೆನ್ನು, ಎರಡನೇದು ಶಿವಾಜಿ ಮಹಾರಾಜ್ ಕೊಟ್ಟಂತ ಕಾನೂನು.
ಈ ವಿಷಯ ಸಂಬಂಧಪಟ್ಟಂಗೆ ಸಂಸದರಿಗೆ ಏನಾರ ಮನವಿ ಕೊಡ್ತೀರಾ?
ನೋಡ್ರಿ, ಇದು ಫಸ್ಟ್ ಸ್ಟೆಪ್ ಐತಿ. ಇವತ್ತು ಫಸ್ಟ್ ಹೋರಾಟ ಈ ಸಂಘಟನೆದು. DC ಅವ್ರು ಏನು ರಿಪ್ಲೈ ಮಾಡ್ತಾರೆ ಏನಿಲ್ಲ, ಅದ್ರ ಮೇಲೆ ಹೋಗ್ತೀವಿ.
ಅಲ್ಲ, ಇದು ಸ್ಟೇಟ್ ಕನ್ಸಲ್ಟ್ ಆಯ್ತು.
ಅಲ್ಲಲ್ಲ, ಆಯ್ತು. ಮುಂದಾದ್ರೂ ನೋಡ್ರಿ, ನಮ್ ಬಿಜಾಪುರದ ಯಾರೊಬ್ಬ ಸಂಸದ್ ಬಂದಂದ್ರ ನಾವ್ ಅವ್ನಿಗೆ ಘೇರಾವ್ ಮಾಡೋದು ಖಚಿತ. ಅವ ಯಾವನೇ ಇರ್ಲಿ, BJP ಇರ್ಲಿ, ಕಾಂಗ್ರೆಸ್ ಇರ್ಲಿ, ಅವ ದಲಿತ ಇರ್ಲಿ, ಯಾರೇ ಇರ್ಲಿ. ಯಾಕಂದ್ರ ಇವತ್ತು ದಲಿತರೇ ಆಗ್ಲಿ ಮೀಸಲಾತಿದಾಗ ಸಂಸದ ಅದು ಬಾಬಾ ಸಾಹೇಬ್ ಕೊಟ್ಟಂತ ಭಿಕ್ಷೆ ಅದು ನಿಮಗಾದ್ರು.
ಸಂಸದರಾಗಿ.
ನೀವತ್ತು ಶೂಸ್ ಹಾಕೊಂಡು ಸೂಟ್ ಹಾಕೊಂಡು ಏನ್ ನೀವು ಮೋದಿ ಜೊತೆ ಕೂಡಿ ಮಾಡಕತ್ತಿರಲ್ಲ, ಅದು ಬಾಬಾ ಸಾಹೇಬ್ ಕೊಟ್ಟಿರೋದು ನಿಮ್ಗೆಲ್ಲ. ಬಾಬಾ ಸಾಹೇಬ್ ಇಲ್ಲ ರಿಸರ್ವೇಶನ್ ನೀವು ಎಲ್ಲಿದ್ರು ಗೊತ್ತೇನ? ಗೌಡ್ರ ಚಪ್ಪಲ್ದಾಗ ಇರ್ಬೇಕು ನಿಮ್ಮ ಅರ್ಥ. ಇದನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ. ಮತ್ತೆ.
ನಾ ಮೊದಲ ಧನ್ಯವಾದವನ್ನು ಕೋರ್ತೀನಿ. ಯಾಕಂದ್ರ ಇವತ್ತೆಲ್ಲರೂ ನಮ್ ಬಂದು ಸಹಕಾರ ಮಾಡಿರಿ. ಮತ್ತ ದಲಿತ ಪರ ಸಂಘಟನೆಗಳು, DSS ಸಂಘಟನೆಗಳು, ಭೀಮ್ ಆರ್ಮಿ ಸಂಘಟನೆಗಳು ಎಲ್ಲರಿಗೂ ನಾ ಈ ಮೀಡಿಯಾ ಮುಖಾಂತರ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಯಾಕಂದ್ರ ಇವತ್ತಿನ ದಿನಮಾನದಾಗ ಎಲ್ಲಾರು ನಾವು ಸಪೋರ್ಟ್ ಮಾಡಿರಿ ಇದು ಹೋರಾಟಕ್ಕ. ಈ ಹೋರಾಟ ಯಾವ ಕಾರಣಕ್ಕಾಗಿ ಮಾಡಿನ ಅನ್ನೋದು ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತದ. ಇದು ಹಳೆ ಸಂಸತ್ ಭವನದ ಮುಂದ ಬಾಬಾ ಸಾಹೇಬ್ರ ಮೂರ್ತಿ ಐತು, ಶಿವಾಜಿ ಮಹಾರಾಜರ ಮೂರ್ತಿ ಐತು, ಮತ್ತ ಮಹಾತ್ಮ ಗಾಂಧಿಯವರ ಮೂರ್ತಿ ಐತು. ತೆರವುಗೊಳಿಸಿದಕ್ಕಾಗಿ ನಾವು ಹೋರಾಟ ಮಾಡಿದೆವು. ಇನ್ನ ಮುಂದಿನ ದಿನಮಾನದಾಗ ಅವು ಹೊಳ್ಳಿ ಮರು ನಿರ್ಮಾಣ ಆಗ್ಲಿಲ್ಲ ಅಂದ್ರ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮೀಡಿಯಾ ಮುಖಾಂತರ ತಮಗ ಕೇಂದ್ರ ಸರ್ಕಾರಕ್ಕೆ ನಾವು ತಿಳಿಸ್ತೀವಿ. ಮುಂದಿನ ದಿನಮಾನದಾಗ ಅದು ಮತ್ತೆ ಹೊಳ್ಳಿ ಅದೇ ಜಾಗಕ್ಕ ಹೊಳ್ಳಿ ಮರು ನಿರ್ಮಾಣ ಆಗ್ಬೇಕು. ದಯಮಾಡಿ ತಾವೆಲ್ಲ ಮೀಡಿಯಾ ಮಿತ್ರರು ಹೆಲ್ಪ್ ಮಾಡಿರಿ. ಮತ್ತ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರು ಮತ್ತ ನನ್ನ ಈ ಹೃದಯಪೂರ್ವಕ ಧನ್ಯವಾದ ಕೋರ್ತೀನಿ. ಬುದ್ಧ ಬಸವ ಅಂಬೇಡ್ಕರ್ ಸಂಸ್ಥೆಯಿಂದ ನಾನು ಅಧ್ಯಕ್ಷನಾದಂತ ತುಳಸಿರಾಮ್ ಹರ್ಜನ. ನೀವೆಲ್ಲರೂ ಸಪೋರ್ಟ್ ಮಾಡಿದಕ್ಕೆ ಧನ್ಯವಾದಗಳು.
ವಿಷಯದಾಗ ಬಂದಾಗ, ಈ ದೇಶದ ಈ ರಾಜ ಮಹಾರಾಜರ ವಿಷಯ ಬಂದಾಗ, ಈ ದೇಶದ ಕ್ರಾಂತಿ ಪುರುಷರ ವಿಷಯ ಬಂದಾಗ ಇವರು ಮನುವಾದವನ್ನ ಸೇರಿಸುವಂತ ಕೆಲಸ ಮಾಡ್ಲಾಗ್ತಾರೆ. ಆ ಅಯೋಧ್ಯದಾಗ ರಾಮ ಅಲ್ಲೇನೇ ರಾಮನೂ ಇಲ್ಲ, ಯಾವ ಗುಡಿನೂ ಇಲ್ಲ, ಅಲ್ಲಿ ಬುದ್ಧನ ಅವಶೇಷಗಳ ಸಿಕ್ಕಾವ. ಅಲ್ಲಿ ಈ ದೇಶ ಐತಿ, ಏನೇ ಇದ್ರು ಬುದ್ಧಮಯನೇ ಐತಿ. ಈ ದೇಶದ ಏನು ನಮ್ಮ ಶಾಂತಿ, ನಮ್ಮ ಹೋರಾಟಗಳ ಇಲ್ಲಿಲ್ಲ ಅಂದ್ರೆ ಇವು ಯಾವ ಎಲ್ಲೋ ಬೆಂಕಿ ಹಚ್ಚಿ, ಬಸ್ಸಿಗೆ ಬೆಂಕಿ ಹಚ್ಚಿ ಪೊಲೀಸರಿಗೆ ತ್ರಾಸ ಮಾಡಿಬಿಡ್ತಿದ್ದೇವೆ ನಾವು. ಆದ್ರೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬುದ್ಧನ ಮಾರ್ಗದಾಗ ನಡಿಲತ್ತೀವಿ, ಅದಕ್ಕೆ ಶಾಂತಿಯಿಂದ ನಾವು ಹೋರಾಟ ಮಾಡ್ಲತ್ತೀವಿ. ಇದಕ್ಕೆ ಪೂರಕವಾಗಿ ಸರ್ಕಾರ ಸ್ಪಂದನೆ ಮಾಡಬೇಕು. ಮತ್ತು ಇಲ್ಲಿ ಜಿಲ್ಲಾಡಳಿತ ಒಂದ್ ಸ್ವಲ್ಪ ಭಾಳ ಈ ಮನುವಾದಿ ಶಕ್ತಿಗಳ ಕೈಯಾಗ ಕಪಮುಷ್ಟಿಯಲ್ಲಿ ಸಿಕ್ಕಾವ. ಈ ಕಪಮುಷ್ಟಿಯಿಂದ ನಾವು ಬಿಡಿಸ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬಿಡ್ತಾರೆ, ನಮ್ಮ ಮೇಲೇನೆ ಸುಳ್ಳು ಕೇಸ್ಗಳನ್ನ ಹಾಕ್ಬಿಡ್ತಾರ ಅವ್ರಿಗೆ. ಈಗ ಒಂದು ಹೋರಾಟ ಮಾಡಿದ್ರೆ ನಾವು ಹೋರಾಟ ಮಾಡುವ ನಾಯಕರ ಮೇಲೆ ಅಂತ ವ್ಯವಸ್ಥೆ ಜಿಲ್ಲಾಡಳಿತ ಬಹಳ ಎಚ್ಚರಿಕೆಯಿಂದ ಮಾಡ್ಬೇಕು. ನಾವು ಹೊಳ್ಳಿ ನೋಡಿ, ನಾವು ಇದ್ದೇವೆ ಅಂತೇಳಿ ನೀವು ಆಡಳಿತ ಮಾಡ್ಲತ್ತೀರಿ, ನಾವು ಹೊಳ್ಳಿ ಬಿದ್ದೇವೆ ಅಂದ್ರೆ ನೀವು ಆಡಳಿತ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಈ ಮೋದಿ, ಶಾ ಅವರು ಇವರು ಯಾರೇ ಇರ್ಲಿ, ಇವೆಲ್ಲ ಗೊಂಬೆಗಳದಾವ. ಬಟನ್ RSS ಕಚೇರಿದಾಗ ಐತಿ ಇದು. ಇವು ಕುಣಿತಾವ ಅಷ್ಟೇ. ಇವು ಮಂಗ್ಯಾನಂಗ್ ಮಾಡೋದು ಬೇಡ. ಈ ದೇಶಕ್ಕಾಗಿ ಏನು ತಮ್ಮ ಸರ್ವಸ್ವವನ್ನೇ ಸಮರ್ಪಣೆ ಮಾಡಿದಂಥ ಶೂದ್ರ ಮಹಾರಾಜರಾದಂಥ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಳಿ ಅದೇ ಸ್ಥಾನದಾಗ ಕುಂದ್ರಬೇಕು. ಈ ದೇಶದ ಹಣೆ ಬರ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನ ಅದೇ ಸ್ಥಳದಾಗ ಕುಂದ್ರಬೇಕು. ಇಲ್ಲಿಲ್ಲಪ್ಪ ಅಂತಂದ್ರ ಈ ಹೋರಾಟ ಉಗ್ರ ರೂಪ ತಾಳ್ತದೆ ಅಂತ ಹೇಳಿ ಕನ್ನಡ ಮಾತುಗಳು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.